ಹಾ
ನಾ ಮಾತಾಡ ಅಣ್ಣಪ್ಪ ಒಂದ್ ಒಂದ್ ಕುಬಸ್ ಐತ್ರಿ, ಎಲ್ಲ ಬೆಂಕಿನಾಗ ರೆಡಿ ಮಾಡ್ಯಾವ್ರಿ.
ಹಾ
ಅಟ್ ನಾಳೆ ವಿಡಿಯೋ ಬರ್ತೈತ್ರಿ. ಎಲ್ಲರೂ ಇದೇ ತರ ನಮ್ ಬೆಂಕಿಗೆ ಸಪೋರ್ಟ್ ಮಾಡ್ರಿ.
ಹಾ ಹೆಂಗ
ಬಂದ ಮಾಡಿಲ್ಲ.
ಏ ಚಲೋ ಐತ. ನಮಸ್ಕಾರ ಇಲ್ಲಿ ನಮ್ಮ ಬೆಂಕಿ ಮಂದಿಗೆ, ನೀವೆಲ್ಲರೂ ಕೂಡ ಬೆಂಕಿ ಇದಿರುತ್ತೆ, ನಾನು ಕುಂದಿರ್ತೀನಿ, ಬೆಂಕಿ ಇರಗಬೇಕ್ರಿ. ಮತ್ತೊಂದು ವಿಡಿಯೋ ನಿಮ್ಮೆಲ್ಲರಿಗೂ ಸುಸ್ವಾಗತ ಸುಸ್ವಾಗತ. ಇವತ್ತು ಇವತ್ತೊಂದು ಸ್ಪೆಷಲ್ ದಿವಸ ಐತ್ರ. ಅದು ಏನಪ್ಪ ಅಂದ್ರೆ, ತಡ್ರಪ್ಪ, ಇಂಥ ಹೊತ್ನಾಗ ಫೋನ್ ಬರ್ತಿರ್ತಾವ. ವಿಷಯ ಏನಪ್ಪ ಅಂದ್ರೆ, ಇವತ್ತು ಸ್ಪೆಷಲ್ ದಿವಸ ಏನೈತಪ್ಪ ಅಂದ್ರೆ ನಮ್ಮ ಅಣ್ಣಾರ್ದ ಕುಬುಸ್ ಐತ್ರಿ. ಸೊ ತುಂಬ ಖುಷಿ ಆಗತೈತಿ, ಯಾಕಂದ್ರೆ ನಮ್ಮ ಫ್ಯಾಮಿಲಿ ಒಳಗೆ ಫಸ್ಟ್ ಟೈಮ್ ನಮ್ಮ ಫ್ಯಾಮಿಲಿ ಒಳಗೆ ಭಾಳ ವರ್ಷ ಆದಮೇಲೆ ಕುಬ್ಸ ಆಗಾಕತ್ತೈತ್ರಿ. ಸೊ ತುಂಬ ಖುಷಿ ಐತಿ, ಎಲ್ಲರೂ ಕೂಡಿ ಮಾಡಾಕತ್ತೀವಿ. ಸೊ ನಿಮಗೆ ಹೇಳಕ್ಕೆ ಸ್ವಲ್ಪ ಲೇಟ್ ಆಯ್ತು, ಸೊ ಕ್ಷಮೆ ಇಲ್ರಿ, ಬಟ್ ಈಗ ಹೇಳಕತ್ತೀನಿ. ನಡ್ರಂಗಾರ ಈ ವಿಡಿಯೋ ಕುಬಸ್ ಆದ್ಮೇಲೆ ಬರ್ತೈತಿ. ಸೊ ನೋಡ್ಕೋತೀರ್ರಿ ಹೆಂಗೆ ಹೆಂಗೆ ಆಕತಿ, ಏನೇನು ಆಕತಿ, ಹೆಂಗೆ ಹೆಂಗೆ ನಾವು ಮಾಡ್ತೀವಿ, ಸೆಲೆಬ್ರೇಷನ್ ಮಾಡ್ತೀವಿ. ಸೊ ಎಲ್ಲ ಕಡೆ ತನಕ ನೋಡ್ರಿ ತನಕ ಕೇಳ್ಕೊತೀನಿ. Okay, let's go. ಅಷ್ಟಾಕು ಇಂಥ ಬಿಸ್ಲಾಗ ಕೂತಿರ್ತೀಯ ಇಲ್ಲಿ ಒಳಗಡೆ ಇಡ್ಬೇಕಿಲ್ಲ ನಾಷ್ಟ?
ಒಳ ಬ್ಯಾಡ.
ಇಲ್ಲ ಇಲ್ಲ ಬರೋಣ. ಮೊದಲು ಮೊದಲು ನಾಷ್ಟ ಸ್ಟಾರ್ಟ್ ಮಾಡಿಬಿಟ್ಟು.
ಇವತ್ತು ಮಂಜುನಾರ ಅಣ್ಣನ ಕುಬಸೈತ್ರಿ, ಹೆಂಗ ಬೆಂಕಿ
ಹಾಂ, ವೆಂಕಿ ನಾಷ್ಟ ಮಾಡ್ರಿ. ಇಲ್ಲ ಎಲ್ಲ ಆಗತ್ತಪ್ಪ, ನಿನಗೆ ಜಸ್ಟ್ ಆಯ್ತು ನಾಷ್ಟ.
ಮಾಡ್ಯಾವಣ ನಿಮ್ದ.
ಕುಬುಸ್ ಯಾರ್ದಾರ ಇರ್ಲಕ್ಕ, ಆದ್ರ ಕುಬ್ಸ ಒಳಗೆ ಚರಿಗೆ ಇಂಥ ಎಲ್ಲ ಕಾಯಿಪಲ್ಲೆ ಕಿರಾನ್ ಸಂತಿ ಎಲ್ಲ ತಂದು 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 ಸಾಕಾಗೈತಿ. ಗಾಡಿ ನನ್ನ ರಾಣಿ ಹೊಯ್ಕೊಳಕತ್ತಾಳ ಅಗಳಿಂತ್ರ. ಎರಡು ಸಲ ಅಡ್ಡಾಡಿಸ್ತಿದ್ದ ನೋಡ್ರಿ ಎಲ್ಲ ಚರಿಗೆ ಪರಗಿರಿ ನೀರು ಕುಡಿಯಾಕ್ರಿ ಬಾ, ಮತ್ತೇನಿಲ್ಲ, ಹೌದಿಲ್ಲ?
ಹಾ ಹಂಗ ಬೆಂಕಿ
ನೋಡ್ರಿ ನಮ್ಮ ಅಣ್ಣಾರ್ ಕುಬ್ಸ ಒಳಗೆ ಓಡಾಡಕತ್ತಾರ, ಕುರ್ಚಿ ಅದು ಇಡಾಕತ್ತಾರಲ್ಲ. ಯಾಕೋ ಹೊಂಟಿಲ್ಲ? ಇವಂಗೂ ಒಂದು ಚಂದಾಗಿ ಹೆಣ್ಣು ನೋಡೈತ್ರಿ ಈಗ. ಮನಿ ಮನಿ ಬಿಲ್ಡಿಂಗ್ ಮನಿ ಕಟ್ಸನ. ವಾಸ್ತುಕ್ ವಾಸ್ತುಕ್ ಶಾಂತಿ ಯಾವಾಗ? ಶಾಂತಿ ಮನಿ ಶಾಂತಿ ಇನ್ನ ಮೂರ್ ತಿಂಗಳ ಮೂರ್ ತಿಂಗಳ ಮೂರ್ ತಿಂಗಳಾಗನ ಮನಿ ಶಾಂತಿ ಐತ್ರಿ.
ಹೋದಾಗ ಬಿಡ್ರಿ.
ಎಲ್ಲಾರು ಬರಾಕತ್ರತ ಹೇಳ್ತೀನಿ. ಇಲ್ಲೆಲ್ಲ ಡೆಕೋರೇಷನ್ ಮಾಡ್ಯಾರ, ಡೆಕೋರೇಷನ್ ಎಲ್ಲ ಟಕ ಟಕ ಆಗೈತಿ. ಬ್ಯಾನರ್ ಒಂದು ಹಾಕ್ಸೋದಿತ್ತು, ಬಟ್ ಅದು ಸ್ವಲ್ಪ ಏನೋ ಅರ್ಜೆಂಟ್ ಮರ್ತು ಬಿಟ್ಟಾರ ಎಲ್ಲರೂ. ಈಗ ಎಲ್ಲ ಇಲ್ಲೇ ಡೆಕೋರೇಷನ್ ಮುಗಿದೈತಿ, ಕಂಪ್ಲೀಟ್ ಆಗೈತಿ, ಇನ್ನು ಏನಿಲ್ಲ. ಬೀಗರ್ ಬರೋದು ಅಟ್ಟೆಕ ಇದು. ಬೀಗರ್ ಬಂದ ಮೇಲೆ ಸೀದಾ ತಿಳ್ಕೋರಿ. ತಗೋರಿ ದಬಾಸ್ ತಗೋರಿ. ಅಯ್ಯಪ್ಪು, ಸಾವ್ಕಾಸ್ ಸಾವ್ಕಾಸ್.
ನೋಡ್ರಿ ಎಟ್ಟು ಎತ್ತೇನ್ರಿ ನಾರಿ, ಎಟ್ಟು ಎತ್ತೇನ್ರಿ.
ಇವನೇ ನಮ್ಮ ಅಣ್ಣ. ಜಾಸ್ತಿ ಜನ ನೋಡಿದ್ದಿಲ್ಲ, ಆದ್ರೆ ಇವತ್ತು ನೋಡಾಕತ್ತಾರ. ಹಾ, ಸ್ಮೈಲ್ ಕೊಟ್ಟ ನೋಡ್ರಿ.
ಅಡಿವಿಸ್ಕಲ್ ಹೋಗಿ ಇಲ್ಲಿ ಮೊದಲು ಫಸ್ಟ್ ಆಫ್ ಆಲ್ ಸಾಂಬಾರ್ದು ಮಾಡ್ಯಾರ, ಅದ್ರೊಳಗೆ ರೈಸ್ ಐತೆ ಅಲ್ಲಿ, ಏನೋ ಉಪ್ಪಿಟ್ಟದು ನಾಷ್ಟ ಮಾಡಿದ್ರದು ಎಲ್ಲ ಉಳ್ದೈತೆ ಹಂಗೆ. ಮತ್ತು ಇದ್ರಾಗ ಏನೈತೆ ಬದ್ನೆ ಪಲ್ಯ ಇದ್ರಾಗ ಮಾಡ್ಯಾರ, ಅದೆಲ್ಲ ಹಿಂದಾಡ್ ತೋರಿಸ್ತೀನಿ ನಿಮ್ಗೆ.
ಚಪಾತಿ ಮಾಡತ್ತಾರ ತೋರ್ಸ್.
ಇದ್ರ ಬದ್ನೆ ಪಲ್ಯ ಮಾಡ್ಯಾರ, ಇದ್ರೊಳಗೆ ಇನ್ನೊಂದು ಪಲ್ಯ ಮಾಡ್ಯಾವು ಉಸುಳಿ ಎದ್ರದ್ದು ಮಡ್ಕಿ ಕಾಳು ಮಡ್ಕಿ ಮಡ್ಕಿ ಕಾಳು ಮಡ್ಕಿ ಕಾಳು ಪಲ್ಯ ಐತಿ ಇದ್ರೊಳಗೆ.
ಅಲ್ಲಿ ಚಪಾತಿ ಉಸುಳಿ ಉಸುಳಿ ಮಡಿಕೆ ಕಾಳನ್ನ ಅಲ್ಲಿ ಅಲ್ಲಿ
ಅಲ್ಲಿ ಚಪಾತಿ ಮಾಡಕತ್ತಾರ. ಎಸ್, ಎಲ್ಲ ರೈಟ್ ಚೆಸ್ತುನ್ನಾರು ಎಲ್ಲ ರೆಡಿ ಆಗಿಬಿಟ್ಟೈತ್ರಿ. ಈಗ ಅಡುಗೆದು ಎಲ್ಲ ಮಾಡಕತ್ಬಿಟ್ಟಾರ ಇಲ್ಲಿ, ಚಪಾತಿ ನಡೆದೈತೆಲ್ಲ ಇಲ್ಲಿ. ಸೊ ಎಲ್ಲ ಇಲ್ಲಿ ನಡೆದು ಬಿಟ್ಟೈತಿ. ಇಂಡಿಯನ್ ಇಂಡಿಯನ್ ಎರಡು ಸರ್ ಎಲ್ಲ ಕೆಲಸ ಹೋಗಿ ಓಡಾಡಕ್ ಬೇಕ್ರಿ ನೋಡ್ರಿ. ಇಲ್ಲಿ ಕ್ಯಾನ್ ಎಲ್ಲ ತಗೊಂಡ್ ಹೊಂಟಿನಿ, ಎಲ್ಲ ಇದ್ದಿದ್ದೆಲ್ಲ ಕ್ಯಾನ್. ಇಲ್ಲಿ ಬಿಸಿಲು ಬರಾಕತ್ತ ಅಲ್ಲಿ ಸೀದಾ ಕಡೆ ತಗೊಂಡ್ ಹೊಂಟಿನಿ.
ಸನ
ತಗೋ, ದೂರ ತಗೋ ಸ್ವಲ್ಪ. ಏ ಕೆಡಿ ಮತ್ತೆ. ಹಾ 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 ಬಾ ಹಂಗ. ಹ್ಞೂ ರೀ.
ಅಣ್ಣ ಇಲ್ಲೇ ಮಾಡತೈತ್ ನೋಡ.
ಏ ಚಲೋ ಐತ್ರಿ.
ಅಣ್ಣ
ಹಾಂ ರೀ, ಆರಾಮದ್ರಲ್ಲ ಎಲ್ಲ ಎಲ್ಲ ಎಲ್ಲ
ಆಗ ಹೊಡಿಬೇಡ ಅಂದ್ರೆ ಆಗ ಹತ್ತಿರ್ತೈತಿ ತಂಗಿ ಆಗ.
ನಮ್ಮ ಮಾವ್ರಿ ಇವ. ಮದ್ವಿಗೆ ಹೆಚ್ಚು ಗಿಚ್ಚು ಮಾಡ್ರಪ್ಪ, ಮುತ್ತೆ ಮುತ್ತೆ ಬಿಟ್ರಪ್ಪ ಒಂದು.
ಅಡಪ್ಪ ಒಂದ್ ಒಂದ್ ಕೂಸ್ ಐತ್ರಿ, ಎಲ್ಲಾ ಬೆಂಕಿನಾಗ ರೆಡಿ ಮಾಡ್ಯಾವ್ರಿ. ಅಟ್ ನಾಳೆ ವಿಡಿಯೋ ಬರ್ತೈತ್ರಿ. ಎಲ್ಲಾರು ಇದೇ ತರ ನಮ್ ಬೆಂಕಿಗೆ ಸಪೋರ್ಟ್ ಮಾಡ್ರಿ.
ನಿನಗೆ ನಡ್ದತ್ರಿ ಕುಬಸ. ಏನಾಯ್ತು ಕ್ಯಾಮ್ರಾ ಬರ್ಲ ಸತ್ತೈತಿ ನಂತರ. ಹಾ ಈಗ ಹೆಂಗೈತೆ ಟಕ ಟಕ್. ಹಾ ರೀ, ಮಸ್ತ್ ಮಾಡ್ಕೊಳತ್ತಿ ನೋಡ. ಎಲ್ಲ ಊಟ ಮಾಡತ್ತಾರ. ಈಗ ಚಾಲು ಮಾಡಿಬಿಟ್ರೆ. ಹಾ.
ಊಟ ಆತಿಲ್ಲ ನಿಂದ? ಹಾಕಪ್ಪ. ಸ್ವಲ್ಪ ಹಾಕು. ಹಾಂ, ಒಂದ ಒಂದಾಕ ಒಂದ. ಏ ಸಾಕು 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 ಸಾಕು. ನಾ ವಿಡಿಯೋ ಮಾಡತ್ತೀನ, ನೀ ಯಾಕೆ ಆಗ್ತಿಲ್ಲ? ಸ್ವಲ್ಪ ಹಾಕು ಬಿಡು. ಹ್ಞೂ ನೋಡ್ರಿ. ಹಾಂ, ಏ ತಗೊಂಡು ಬಂದಾರ. ಎಲ್ಲ ಮುಗಿದ ಮೇಲೆ ಟಮ್ ಟಮ್ ಹಾಕೊಂಡ ಸೀದಾ ಎಲ್ಲ ಸಾಮಾನುಗಳು ತೊಗೊಂಡು ಹೊಂಟ್ಬಿಟ್ಟಿವ್ರಿ. ನೋಡಕತ್ತಿಲ್ಲ, ಟಮ್ ಟಮ್ ಹಾಕೊಂಡು ತೊಗೊಂಡು ಹೊಂಟ್ಬಿಟ್ಟಿವಿ. ಎಲ್ಲ ಮುಗಿತ್ರಿ, ಕಾರ್ಯಕ್ರಮ ಎಲ್ಲ ಮುಗಿದ್ಬಿಟ್ಟೈತಿ. ಇನ್ನು ಸೀದಾ ಹೋಗೋದು ಮನೆಗೆ, ಸಾಮಾನೆಲ್ಲ ತೊಗೊಂಡು ಎಲ್ಲ ಬಸ್ತಾನಿ ಮುಗಿದ್ಬಿಟ್ಟೈತಿ.